ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಾಯಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ಸುಟ್ಟಕಾಯಕ್ಕೆ ಒಂದು ಸಿಂಪಲಾಗಿರೋ ರೆಮಿಡಿ ಹೇಳ್ಕೊಡ್ತೀನಿ. ಇದನ್ನು ಪರ್ಸ್ನಲಾಗಿ ನಾನು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನಾನು ಮುಖ, ಕತ್ತು ಎಲ್ಲ ಹತ್ರನೂ ಎಣ್ಣೆ ಸಿಡಿಸ್ಕೊಂಡು ಸುಟ್ಕೊಂಡಾಗ ನಾನು ಮಾಡಿದಂಥ ಸಿಂಪಲ್ ರೆಮಿಡಿ ಅದು ನನಗೆ ತುಂಬಾ ಚೆನ್ನಾಗಿ ವರ್ಕ್ ಆಯಿತು. ಇವತ್ತು ನನ್ನ ಮಕ್ಳು ಯಾರಾದರೂ ಒಂಚೂರು ಬಿಸಿ ತಾಕಿಸ್ಕೊಂಡ್ರೆ, ಸುಟ್ಕೊಂಡ್ರೆ ನಾನು ಇದೇ ರೆಮಿಡಿನ ಫಾಲೋ ಮಾಡೋದು. ಏನು ಮಾಡಬೇಕು ಅಂತಂದರೆ, ಎಲ್ಲರ ಮನೇಲೂ ಒಣಕೊಬ್ಬರಿ ತುಂಡು ಇದ್ದೇ ಇರುತ್ತೆ. ಆ ಥರ ಒಣಕೊಬ್ಬರಿ ತುಂಡು ತೊಗೊಂಡು ಈ ಥರದ್ದು ಕಲ್ಲು ಬರುತ್ತಲ್ಲ, ಅಂದರೆ ಮಸ್ಯ ಕಲ್ಲು, ಆ ಕಲ್ಲಿಗೆ ಒಂದೆರಡು ಹನಿಯಷ್ಟು ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಇದು, ಇದರಲ್ಲಿ ಏನೇ ಮಿಕ್ಸ್ ಮಾಡಿಲ್ಲ ನೋಡಿ. ಈ ಥರ ಎಣ್ಣೆ ಹಾಕ್ಕೊಂಡು ಈ ಥರ ಗ್ಯಾಸ್ ಆನ್ ಮಾಡಿಕೊಂಡು, ಗ್ಯಾಸ್ ಆದರೂ ಸರಿ, ಇಲ್ಲ ನನಗೆ ದೀಪನೇ ಬೇಕು ಅನ್ನೋರು ದೀಪ ಆದರೂ ಸರಿ, ಈ ಥರ ಕೊಬ್ಬರಿನ ಸ್ವಲ್ಪ ಕಪ್ಪಾಗೋವರೆಗೂ ಸುಟ್ಕೋಬೇಕು. ಹೀಗೆ ಸುಟ್ಕೊಂಡು ನೋಡಿ ಈ ಥರ ಆಗತ್ತೆ. ಸ್ವಲ್ಪ ತುದಿ ಭಾಗನ ಚೆನ್ನಾಗಿ ಸುಟ್ಕೊಂಡ್ಬಿಟ್ರೆ ಅದೊಂದು ಕಪ್ಪು ಇದ್ಲು ಮಸಿ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ನೋಡಿ ಈ ಥರ ಇದೆ. ಇದನ್ನು ತಗೊಂಡು ಇಲ್ಲಿ ಹಾಕೊಂಡಿರೋಂಥ ಕೊಬ್ಬರಿ ಎಣ್ಣೆ ಮೇಲೆ ಚೆನ್ನಾಗಿ ತೇಯ್ತೀನಿ. ಹೀಗೆ ತೇದಾಗ ಈ ಥರದ್ದೊಂದು ಬ್ಲ್ಯಾಕ್ ಲೇಪ ಬರುತ್ತೆ. ಈ ಲೇಪನ ಸುಟ್ಟಿದ ತಕ್ಷಣ ಹಚ್ಬಿಟ್ರೆ ಅವ್ರಿಗೆ ಯಾವುದೇ ಬೊಬ್ಬೆ ಆಗಲ್ಲ, ಅಂದರೆ ಯಾವುದೇ ರೀತಿ ಗುಳ್ಳೆ ಆಗಲ್ಲ. ನನ್ನ ಮಗಳು ಕೂಡ ನಿನ್ನೆನೇ ಟೀ ಚೆಲ್ಕೊಂಡ್ಬಿಟ್ಟಿದ್ಲು. ಎಷ್ಟು ಬಿಸಿ ಟೀನ ಹೊಟ್ಟೆ ಮೇಲೆಲ್ಲ ಕೆಂಪಾಗ್ಬಿಟ್ಟಿತ್ತು. ಬೆಳಗ್ಗೆ ಅಷ್ಟೊತ್ತಿಗೆ ಇದು ಬೊಬ್ಬೆ ಬಂದ್ಬಿಡುತ್ತೆ ಅಂತೇಳಿ ನಾನು ತಕ್ಷಣ ಈ ರೆಮಿಡಿ ಅಷ್ಟೇ. ಅವಳಿಗೆ ಬೆಳಗ್ಗೆ ಅಷ್ಟೊತ್ತಿಗೆ ಸ್ಕಿನ್ನಲ್ಲಿ ಏನು ಗಾಯ ಆಗಿದ್ದಲ್ಲ, ಆ ಟೀ ಕಲೆ ಕೂಡ ಇರಲಿಲ್ಲ, ಆ ಥರ ಮಾಯ ಆಯಿತು. ಮತ್ತು ಮಕ್ಕಳು ಸ್ವಲ್ಪ ಜಾಸ್ತಿನೇ ಸುಟ್ಕೊಂಡಿದ್ದಾರೆ ಅಂದರೂ ಅವರು ಕೂಡ ಇದು ಫಾಲೋ ಮಾಡ್ಬೋದು. ಇನ್ನೊಂದು ಬೆನಿಫಿಟ್ ಏನಂದರೆ, ಸುಟ್ಕಲೆ ಇದೆ, ಹೋಗ್ತಾನೇ ಇಲ್ಲ ಕೈಯಲ್ಲಿ, ಏನಪ್ಪ ಮಾಡೋದು ನನ್ನ ಕೈ ಈ ಥರ ಆಯ್ತಲ್ಲ ಅನ್ನೋರು ಕೂಡ ಈ ಥರ ಮಾಡ್ಕೊಂಡು ಅದ್ರ ಮೇಲೆ ಹಚ್ತಾ ಬಂದರೆ ನಿಮ್ಮ ಕಲೆ ಕೂಡ ಹೋಗುತ್ತೆ. ಇದು ಬೆಸ್ಟಲ್ಲೇ ಬೆಸ್ಟ್ ಟಿಪ್ಸು. ಬಟ್ ಏನಂದರೆ, ಹೆವಿಯಾಗಿ ಸುಟ್ಕೊಂಡ್ಬಿಟ್ಟು ನಾನು ಇದನ್ನು ಫಾಲೋ ಮಾಡ್ತೀನಿ ಅಂತ ಹೋಗಬೇಡಿ. ಹೆವಿಯಾಗಿ ಸುಟ್ಕೊಂಡಿರೋರು ಕೂಡ ಒಂದ್ಸರಿ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಬಂದಮೇಲೆ ಕಲೆ ಹೋಗ್ತಿಲ್ಲ ಅನ್ನೋರು ಇದನ್ನು ಫಾಲೋ ಮಾಡ್ಬೋದು. ಇವತ್ತಿನ ಆಫ್ಟರ್ ಮಧ್ಯಾಹ್ನದ ನಿಮಗೊಂದು ಹೆಲ್ತಿ ಟಿಪ್ಸ್. ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.